ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಬಾಯಿ ಕೆಟ್ಟಾಗ ಏನಾದರೂ ವಿಶೇಷವಾಗಿ ಚಟ್ಪಟ ತಿನ್ನಬೇಕು ಅನ್ನಿಸ್ದಾಗ ಇದನ್ನು ಮಾಡ್ಕೊಂಡು ತಿಂದು ನೋಡಿ, ತುಂಬ tasty ಆಗಿರುತ್ತೆ. ಪರೋಟ, ಚಪಾತಿ, ರೈಸು ಎಲ್ಲದರ ಜೊತೆಗೂ ಚೆನ್ನಾಗಿರುತ್ತೆ. ಏನಿದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 300 ಗ್ರಾಮ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು, ಧೂಳಿರುತ್ತೆ ಅದರಲ್ಲಿ, ಚೆನ್ನಾಗಿ ತುಂಬ ತೆಗೆದು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತು ಒಣಗಿಸ್ಬಿಟ್ಟು ಒಂದು ತುಂಬಿದ್ದಂಗ್ಲೇ ತೊಳಿಬೇಕು. ತುಂಬ ತೆಗೆದ್ಬಿಟ್ಟು ತೊಳಿಬಾರ್ದು, ಯಾಕಂದರೆ ಅದರೊಳಗಡೆ ನೀರು ಸೇರ್ಕೊಂಡ್ಬಿಡುತ್ತೆ. ತುಂಬಿದ್ದಂಗೆ ತೊಳೆದ್ಬಿಟ್ಟು ಒರೆಸ್ಬಿಟ್ಟು 1 ಅವರು ಬಿಸಿಲಲ್ಲಿ ಇಟ್ಬಿಟ್ಟು ನೀರಿನ ಅಂಶ ಇಲ್ದಂಗೆ ತೆಗೆದ್ಬಿಟ್ಟು ಆಮೇಲೆ ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ 4 ಚಮಚ ಧನಿಯಾ ತೊಗೊಂಡಿದ್ದೀನಿ, ಅದನ್ನು ಹುರಿಯೋಕೆ ಇಡ್ತಾಯಿದ್ದೀನಿ ಬಾಣಲೆನಲ್ಲಿ. ಮತ್ತು 4 ಚಮಚ ಸಾಸಿವೆ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ 1 ಚಮಚ, ಮೆಂತ್ಯ ಅರ್ಧ ಚಮಚ, 1 ಟೀ ಸ್ಪೂನು. ಇದು ಸೋಂಪಿನ ಕಾಳು, ಸೋಪಿನ ಕಾಳು ಅಂತೀವಿ, ಸೋಂಪು ಅಂತೀವಿ, ಅದನ್ನು 2 ಸ್ಪೂನ್ ತೊಗೊಂಡಿದ್ದೀನಿ. ಎಲ್ಲನೂ ಹುರಿತಾ, ಅಂದರೆ ಹುರಿಬೇಕು ಅಂದರೆ ತುಂಬ ಅಲ್ಲ, ಡ್ರೈ ರೋಸ್ಟ್ ಅಂತ ಸ್ವಲ್ಪ ಬೆಚ್ಚಗಾಗಬೇಕಷ್ಟೇನೆ. ಅದನ್ನಲ್ಲಿ ಬೆಚ್ಚಗೆ ಮಾಡ್ಕೊಳ್ಳೋಣ. ಇಲ್ಲಿ ಎಣ್ಣೆನೂ ಒಂದು ಸ್ವಲ್ಪ 2 ಕಾಫಿ ಕಪ್ಪಲ್ಲಿ 2 ಕಪ್ ತೊಗೊಂಡಿದ್ದೀನಿ, ಅದನ್ನು ನಾನು ಬಿಸಿ ಮಾಡಿ ಇಟ್ಕೊಳ್ಳೋಣ. ಇವಾಗ ನಾನು ಬೆಚ್ಚಗೆ ಮಾಡಿರೋ ಅಂಥ ಮಸಾಲಾನ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಪೌಡ್ರ್ ಮಾಡಬಾರ್ದು. ಮತ್ತು ಇಲ್ಲೊಂದು 4 ನಿಂಬೆಹಣ್ಣು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದ್ರ ಬೀಜ ಎಲ್ಲ ತೆಗೆದು ಒಂದು ಸಣ್ಣ 2 ಟೇಬಲ್ ಸ್ಪೂನಷ್ಟು ವಿನಿಗರ್ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೂ ಕೂಡ ನಾನು ನೀರಿನಂಶ ಇಲ್ದಂಗೆ ಒಣಗಿಸ್ಬಿಟ್ಟು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಕೂಡ ಕಾಯಿಸ್ಬಿಟ್ಟು ಆರಕ್ಕಿಟ್ಬಿಟ್ಟು ಆರಿನ ಮೇಲೆ ಹಿಂಗೆ ಹಾಕ್ಬೇಕು. ಅದಕ್ಕೆ ಹಿಂಗೆ ಹಾಕಿಟ್ಟು ಹಿಂಗಿನ ಫ್ಲೇವರ್ ಎಣ್ಣೆ ರೆಡಿ ಆಗುತ್ತೆ. ಈಗ ಒಂದು ಬೌಲ್ಗೆ ನಾನು ಹೆಚ್ಚಿರೋಂಥ ಮೆಣಸಿನ್ಕಾಯಿನ ಹಾಕ್ಕೊಂಬಿಟ್ಟು ಈ ನಿಂಬೆಹಣ್ಣಿನ ರಸ ತೆಗೆದುಕೊಂಡು ಆ ನಿಂಬೆಹಣ್ಣು ರಸನೂ ಉಪ್ಪು ಹಾಕ್ಬಿಟ್ಟು ಒಂಚೂರು ಅರಶಿನೂ ಮಿಕ್ಸ್ ಮಾಡಿ ಇಡಬೇಕು. ಅಲ್ಲಿ ತನಕ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅಲ್ಲಿವರೆಗೂ ಒಂಚೂರು ನೆನೆಯುತ್ತೆ ಹುಳಿನಲ್ಲಿ, ಹುಳಿ ಉಪ್ಪುನಲ್ಲಿ. 4 ಟೇಬಲ್ ಸ್ಪೂನ್ ನಾನು ಉಪ್ಪು ತೊಗೊಂಡಿದ್ದೀನಿ. 4 ಟೇಬಲ್ ಸ್ಪೂನ್ ಉಪ್ಪು, 4 ಟೇಬಲ್ ಸ್ಪೂನು ಧನಿಯಾ, ಸೋಂಪು, ಜೀರಿಗೆ ತೊಗೊಂಡಿಲ್ಲ, ಸೋಂಪು ಮತ್ತು ಸಾಸಿವೆ 4 ಟೇಬಲ್ ಸ್ಪೂನು, ಸೋಂಪು 1 ಸ್ಪೂನು, ಮೆಂತ್ಯ ಅರ್ಧ ಸ್ಪೂನು ತೊಗೊಂಡಿದ್ದು ಇನ್ನೊಂದು ಸಲ ಜ್ಞಾಪಿಸಿದ್ದೀನಿ ನಿಮಗೆ. ಇದು ಉಪ್ಪು ಮತ್ತು ನಿಂಬೆ ರಸ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೊಂದು ತಟ್ಟೆ ಮುಚ್ಚಿಬಿಟ್ಟು ಸೈಡ್ಗೆ ಇಟ್ಬಿಟ್ಟು ನಾನು 4 ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಈಗ ಎಣ್ಣೆ ತಣ್ಣಗಾದ್ಮೇಲೆ ಯಾಕೆ ಹಿಂಗೆ ಹಾಕ್ತಿದ್ದೀನಿ ಅಂದರೆ, ಬಿಸಿ ಇದ್ದಾಗ ಹಾಕ್ಬಿಟ್ರೆ ಸುಟ್ಟೋಗ್ಬಿಡುತ್ತೆ, ವಾಸನೆ ಎಲ್ಲ ಹೊರಟೋಗ್ಬಿಡುತ್ತೆ ಅಂತ.
ಅದಕ್ಕೋಸ್ಕರ ತಣ್ಣಗಾದ್ಮೇಲೆ ಅದಕ್ಕೆ ಇಂಗು ಸೇರಿಸ್ಬಿಟ್ಟು ಇಟ್ಟಿದ್ದೀನಿ, ಅದು ಇನ್ನೂ ತಣ್ಣಗಾಗಲಿ ಅಂತ. ಈಗ ಈ ಪೌಡ್ರು ರೆಡಿ ಮಾಡ್ಕೊಂಡಿದ್ನಲ್ಲ ತರಿ ತರಿಯಾಗಿ, ಅದನ್ನು ಮೆಣಸಿನ್ಕಾಯಿ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಇದು ಎಣ್ಣೆ ಇದೆಯಲ್ಲ, ಎಣ್ಣೆನೂ ಮಿಕ್ಸ್ ಮಾಡಿದ್ರೆ ಆಯಿತು. ಮತ್ತು ಇಲ್ಲಿ ಕಲರ್ಗೆ ಅಂತ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು, ಖಾರದ ಪುಡಿ ಸಿಗುತ್ತಲ್ಲ, ಖಾರ ಇರೋದಿಲ್ಲ ಇದು, ಕಲರ್ ಮಾತ್ರ. ಕಲರ್ ಚೆನ್ನಾಗಿ ಬರುತ್ತೆ ಅಂತ ಒಂದೆರಡು ಸ್ಪೂನು, ಅದು ನಿಮಗಿನ್ನೂ ಬೇಕು ಅಂದರೆ ಹಾಕ್ಕೋಬೋದು. ಒಂದು ಚಿಕ್ಕ ಟೀ ಸ್ಪೂನು ಅರಿಶಿನ ಪುಡಿ, ಒಂದೆರಡು tea spoon red chilli powder ತೊಗೊಂಡಿದ್ದೀನಿ, ಅದು ಕಲರ್ಗೆ ಅಂತ ಅಷ್ಟೇನೆ. ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಮೀಡಿಯಮ್ ಖಾರ ಇದೆ, ತುಂಬ ಖಾರ ಏನಿಲ್ಲ. ತಿಂಡಿ ಮಾಡಿದಾಗ ಗೊತ್ತಾಗುತ್ತಲ್ಲ, ಖಾರ ಕಡಿಮೆ ಇರುತ್ತೆ ಇವಾಗ. ಈಗ ಈ ಥರ ಮಿಕ್ಸ್ ಮಾಡಿದ್ನಲ್ಲ, ಮಿಕ್ಸ್ ಮಾಡಿದ ಮೇಲೆ ಎಣ್ಣೆ ತಣ್ಣಗಾದ್ಮೇಲೆ ಇವಾಗ ಎಣ್ಣೆ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಒಂದು ಗಾಜಿನ ಜಾರನ್ನ ಇದನ್ನು ಮಾಡುವಾಗ ನಾವು ಯಾವಾಗ್ಲೂ ಈ ಉಪ್ಪಿನಕಾಯಿನ ಯಾವಾಗ್ಲೂ ಶ್ರದ್ಧೆಯಿಂದ ಮಾಡಬೇಕು. ಎಲ್ಲ ಪರಿಕರಗಳು ಒಣಗಿರಬೇಕು, ಯಾವುದರಲ್ಲೂ ನೀರಿನ ಪಸೆ ಇರಬಾರ್ದು. ಮತ್ತು ಇಂಗನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಮಿಕ್ಸ್ ಮಾಡಾಯ್ತಲ್ಲ, ಇದನ್ನು ಚೆನ್ನಾಗಿ ಎಲ್ಲನೂ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಹಾಕಲಿಕ್ಕೆ ಅಂತ ಒಂದು ಗಾಜಿನ ಜಾರನ್ನ ಚೆನ್ನಾಗಿ ಒಣಗಿಸಿ, ನಾನು ಬಿಸಿಲಲ್ಲೂ ಕೂಡ ಒಣಗಿಸಿ ತೊಳೆದು ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ರೆಡಿಯಾಗಿದೆ. ಇದನ್ನು ಇವಾಗ ನಾವು ಗಾಜಿನ ಜಾರಲ್ಲೇ ಹಾಕ್ಕೊಳ್ಳೋಣ. ಒಂದು 4-5 ದಿವಸಕ್ಕೆ ರೆಡಿಯಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ರಾಜಸ್ಥಾನಿಯವರು ಮಾಡುವಂತಹ ವಿಶೇಷವಾದಂಥ ಉಪ್ಪಿನಕಾಯಿ. ಮತ್ತು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ವಿನಿಗರ್ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಇದರದ್ದು ಸೆಲ್ಫ್ ಲೈಫು ಜಾಸ್ತಿ ಆಗುತ್ತೆ, ಕೆಟ್ಟೋಗೋದಿಲ್ಲ. ನೀವು ಹೊರಗಡೆನೇ ಇಟ್ಕೋಬೋದು, ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ. ನಿಂಬೆಹಣ್ಣು ವಿನಿಗರ್ ಎರಡು ಒಂದೇನೆ. ಸ್ವಲ್ಪ ನಿಂಬೆಹಣ್ಣು ಕಡಿಮೆ ಹಾಕ್ಬಿಟ್ಟು ಈ ವಿನಿಗರ್ ಹಾಕ್ಕೊಂಡ್ರೆ ಹುಳಿ ಕಡಿಮೆ ಆಗುತ್ತೆ, ಇಲ್ಲಾಂದರೆ ಹುಳಿ ಜಾಸ್ತಿ ಆಗುತ್ತೆ. ಟೇಸ್ಟ್ ನೋಡಿದ್ರೂ ನಿಮಗೆ ಗೊತ್ತಾಗುತ್ತೆ, ಉಪ್ಪಿಗೆ ಸರಿಯಾಗಿ ಹುಳಿ ಬರುತ್ತೆ ಅದಕ್ಕೆ. ಆವಾಗ ಇದರ ಸೆಲ್ಫ್ ಲೈಫ್ ಕೂಡ ಜಾಸ್ತಿ ಆಗುತ್ತೆ, ಕೆಟ್ಟೋಗೋದಿಲ್ಲ. ಮತ್ತು ಹೇಳಿದ್ನಲ್ಲ, ಇದನ್ನು ಮಾಡುವಾಗ ಎಲ್ಲ ಪರಿಕರಗಳು ಶುದ್ಧವಾಗಿ ನೀರಿನ ಪಸೆ ಇಲ್ದಿರ ಹಾಗೆ ಚೆನ್ನಾಗಿರಬೇಕು. ಒಂಚೂರು ಬಿಸಿಲಲ್ಲಿ ಎಲ್ಲ ಒಣಗಿಸ್ಕೊಂಡಿದ್ರು ಸಾಕು. ಈ ಮಿಕ್ಸ್ ಮಾಡುವಂಥ ಬೌಲು, ಚಮಚ, ಗಾಜಿನ ಜಾರು ಎಲ್ಲ ಕೂಡ ನೀರಿನ ಅಂಶ ಇರಬಾರ್ದು. ಮೆಣಸಿನ್ಕಾಯಿನೂ ಕೂಡ ತೊಟ್ಟು ಇಟ್ಕೊಂಡೇನೆ ತೊಳೆದ್ಬಿಟ್ಟು ಆಮೇಲೆ ಒಣಗಿಸ್ಬಿಟ್ಟು ಆಮೇಲೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಆಮೇಲೆ ಹೆಚ್ಕೊಂಡಿರೋದು. ಸ್ವಲ್ಪ ಲೆಂದಿ ಪ್ರೊಸೆಸ್ ಆದ್ರೂ ನಿಮಗೆ ಕೆಟ್ಟೋಗೋದಿಲ್ಲ, ತಾಳಿಕೆ ಬರುತ್ತೆ. ನೋಡಿ, ಗಾಜಿನ ಜಾರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅನ್ನಲ್ಲ, ಕೆಳಗಡೆ ಒಂಚೂರು ಪುಡಿ ಉಪ್ಪು ಉದುರ್ಸ್ಕೊತಾ ಇದ್ದೀನಿ. ಅದ್ರ ಮೇಲೆ ಇದನ್ನು ಹಾಕ್ಬಿಟ್ಟು ಒಂದು ದಿವಸ 2 ದಿವಸ ಬಿಸಿಲು ತೋರಿಸಿದ್ರೆ ಸಾಕು. ಇದಕ್ಕೆ ಬಿಸಿಲಲ್ಲಿಟ್ಟರೆ ಸಾಕು, ತುಂಬ ಚೆನ್ನಾಗಿರುವಂತಹ ಮೆಣಸಿನ್ಕಾಯಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ನಿಮಗೆ ಬಾಯಿ ಕೆಟ್ಟಾಗ ಪರಾಟ ಜೊತೆಗೆ, ಚಪಾತಿ ಜೊತೆಗೆ ಅಥವಾ ರೈಸ್ ಜೊತೆಗೆ, ನಿಮ್ಗೆ ಯಾವುದ್ರ ಜೊತೆಗೆ ಬೇಕಾದ್ರ ಜೊತೆಗೆ ತಿನ್ನೋಡಿ. ತುಂಬ ಟೇಸ್ಟಿಯಾಗಿರುವಂತಹ ರಾಜಸ್ಥಾನಿ ಸ್ಟೈಲಲ್ಲಿ ಮಾಡಿರುವಂತಹ ಮೆಣಸಿನ್ಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ.
ನೀವು ಒಂದು ಸಲ ಮಾಡಿ ನೋಡ್ಕೊಳ್ಳಿ. ಮತ್ತು ನಿಮ್ಮ ಕಮೆಂಟ್ ಕೂಡ ನನಗೆ ತುಂಬ ಇಂಪಾರ್ಟೆಂಟು. ನೀವು ಪ್ರೀತಿಯಿಂದ ಕಮೆಂಟ್ ಮಾಡಿದ್ರೆ ನಾನು ಓದಿ ರಿಪ್ಲೈ ಮಾಡ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳಿ ಹೇಳ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡಿ. ಮತ್ತು ವೀಡಿಯೋ ಕೂಡ ಸುಧಾರಿಸ್ಕೊಂಡು ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ಇದರಿಂದ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ, ತುಂಬ ಉತ್ತೇಜನ ಸಿಗುತ್ತೆ ಮಾಡಬೇಕು ಅಂತ, ಹೊಸ ಹೊಸ ರೆಸಿಪಿಗಳನ್ನು ಮಾಡಿ ಮಾಡಿ ಹಾಕಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಈ ಗಾಜಿನ ಜಾರಿಗೆಲ್ಲ ಹಾಕಿ ಆಯ್ತಲ್ವ. ಈಗ ಮಸಾಲೆ ಕೂಡ ಏನಿತ್ತು ಕೆಳಗಡೆ ಎಲ್ಲ ಬಳದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ ಗ್ಲಾಸಿನ ಜಾರಿಗೆ. ಒಂದು 300 ಗ್ರಾಮ್ ನಾನು ತೊಗೊಂಡಿದ್ದೆ ಮೆಣಸಿನ್ಕಾಯಿನ, ಅಷ್ಟು ಸಾಕು. ನೀವು ಒಂದು ಸ್ವಲ್ಪ ದಿವಸ ತಿಂದು ಟೇಸ್ಟ್ ಮಾಡಲಿಕ್ಕೆ. ಮೇಲೆ ಒಂಚೂರು ಪುಡಿ ಉಪ್ಪು ಈ ಥರ ಉದುರಿಸ್ಕೋತಾ ಇದ್ದೀನಿ. ನಾನು ವಿನಿಗರ್ ಯೂಸ್ ಮಾಡಿರೋದ್ರಿಂದ ಏನೂ ಭಯ ಇಲ್ಲ, ಇದರ ಸೆಲ್ಫ್ ಲೈಫ್ ಚೆನ್ನಾಗಿರುತ್ತೆ. ಆದ್ರೂ ಮೇಲೆ ಒಂಚೂರು ನಾನು ಉಪ್ಪನ್ನ ಉದುರಿಸ್ಬಿಟ್ಟು ಈ ಥರ ಲಿಡ್ಡನ್ನ ಕ್ಲೋಸ್ ಮಾಡಿ ಒಂದು ದಿವಸ ಎರಡು ದಿವಸ ಬಿಸಿಲಿಗಿಟ್ಟರೆ ಸೂಪರಾಗಿರುವಂತಹ, ಟೇಸ್ಟಿಯಾಗಿರುವಂತಹ, ಹೆಲ್ದಿಯಾಗಿ ಮನೆಯಲ್ಲಿ ಮಾಡಿರುವಂತಹ ಮೆಣಸಿನ್ಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಅಂಗಡೀಲಿ ಕೊಳ್ಳೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ನಿಮಗೂ ಹೊಸ ರೆಸಿಪಿ ಟ್ರೈ ಮಾಡ್ದಂಗೆ ಆಗುತ್ತೆ, ಮತ್ತು ಮಾಡೋದಕ್ಕೆ ಒಂದು ಖುಷಿ ಇರುತ್ತೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಸ್ನೇಹಿತರೆ.